ಮಾದಿಗ ದಂಡೋರ ಜನಜಾಗೃತಿ ವತಿಯಿಂದ ಶ್ರೀ ಮಾಪಣ್ಣ ಹದನೂರರವರಿಗೆ ನುಡಿನಮನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ನಗರದ ಲಿಡ್ಕರ್ ಭವನದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ದಲಿತ ಪರ ಮುಖಂಡರುಗಳಾದ Muthuraj, Siddaraju, M Shankarappa, M Subbaramaiah, C M Venkatesh, Jayaram, Ramappa, Devadasu ಮತ್ತಿತರ ದಲಿತ ಪರ ಮುಖಂಡರು ಭಾಗವಹಿಸಿದ್ದರು. ಎಲ್ಲ ದಲಿತ ಪರ ಮುಖಂಡರುಗಳು ಮಾದಪ್ಪ ಹದನೂರರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸುವ ಮೂಲಕ ಗೌರವ ನಮನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಎಲ್ಲ ದಲಿತ ಪರ ಮುಖಂಡರು ಹೋರಾಟಗಾರರ ವಿಚಾರವಾಗಿ ಸರ್ಕಾರದ ನಿಲುವುಗಳ ಬಗ್ಗೆ ಮಾಧ್ಯಮಗಳೊಂದಿಗೆ ಮಾತನಾಡಿದರು.
ಮಾಪಣ್ಣ ಹದನೂರರವರ ನಿಧನರಾಗಿದ್ದರಿಂದ ಸಮಾಜಕ್ಕೆ ತುಂಬಲಾರದ ನಷ್ಟ ಆಗಿದೆ. ಅನೇಕ ಹಿರಿಯ ಹೋರಾಟಗಾರರೆಲ್ಲ ಇವತ್ತೆಲ್ಲ ಬಂದಿದ್ದಾರೆ. ನಮ್ಮ ಸುಬ್ರಾಯಡು ಸರ್ ಅವರು ಮತ್ತು ಶಂಕರಪ್ಪನವರು, ಅನೇಕ ಮುಖಂಡರೆಲ್ಲ ಇಲ್ಲೆಲ್ಲ ವೇದಿಕೆ ಮೇಲೆ ಬಂದಿದ್ದಾರೆ. ನಾವು ಈ ಸಂದರ್ಭದಲ್ಲಿ ಹೇಳೋದೇ ಇಷ್ಟೇ, ಎಷ್ಟು ಜನ ಈ ಸರ್ಕಾರ ಸಾವುಗಳನ್ನು ನೋಡ್ತಾ ಇದೆ ಹೋರಾಟಗಾರರನ್ನ. ಅವರ ಅವ್ರ ಕಣ್ಣಲ್ಲಿ ಆನಂದ ಬಾಷ್ಪ ನೋಡೋದು ಬೇಡವೇ? ಸರ್ಕಾರಕ್ಕೆ ನಮ್ಮ ಪ್ರಶ್ನೆ. ಎಷ್ಟು ಜನ ಈಗಾಗಲೇ ಕನಿಷ್ಠ ಇಲ್ಲ ಅಂತ ಹೇಳೋರು ಏಳೆಂಟು ಜನ ವರ್ಷಗಳಲ್ಲಿ ಕಳೆದ ಸುಮಾರು ಕಳೆದ ಈಗ ಐದಾರು ವರ್ಷಗಳಲ್ಲಿ ಇದಕ್ಕಂತಾನೆ ನಿರಂತರವಾಗಿ ಒಳ ಮೀಸಲಾತಿ ಚಳುವಳಿಗಂತ ಧುಮುಕಿದಂಥವರೇ ಅನೇಕ ಜನ ಸಾವನ್ನಪ್ಪಿದ್ದಾರೆ.
ಇಪ್ಪತ್ತೇಳು ವರ್ಷಗಳಲ್ಲಿ
ಅದರಲ್ಲಿ ಕೇಸ್ಗಳು ಹಾಕ್ಸ್ಕೊಂಡಿರೋರು, ಆದರೆ ಜೈಲಿಗೆ ಹೋದಿಗೆ ಇರೋರು, ಪೆಟ್ಟುಗಳು ತಿಂದವರು, ಕಾಲು ಮುರ್ಕೊಂಡಿರೋರು, ತಲೆಗಳು ಬುರುಡೆಗಳು ಹೊಡೆಸ್ಕೊಂಡಿರೋರು, ಒಂದ ಎರಡ ನಾ ಐತಿಹಾಸಿಕ ಚಳುವಳಿಗಳು ಮಾಡ್ಕೊಂಡು ಬಂದಿರ್ತಕ್ಕಂಥ ಒಳ ಮೀಸಲಾತಿಗೆ ಇದಕ್ಕೂ ಸರ್ಕಾರ ಗುರುತಿಸಬೇಕಾಗಿತ್ತು.
ಜೈಲು.
ಈ ಒಳ ಮೀಸಲಾತಿ ಜಾರಿಗೆ ತರಬೇಕಾಗಿತ್ತು. ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಜಾರಿಗೆ ಮಾಡಬೇಕಾಗಿತ್ತು. ದುರಂತ ಏನಂದರೆ ಕೇವಲ ಒಂದು ಕುಂಟು ನೆಪ ಹೇಳ್ಕೊಂಡು ಆಯೋಗಗಳು ರಚನೆ ಮಾಡ್ಕೊಳ್ಳೋದ್ರಲ್ಲಿ ಅರ್ಥವೇ ಇರಲ್ಲ. ಈಗಾಗಲೇ ಸದಾಶಿವ ಆಯೋಗ ವರದಿ ಸುದೀರ್ಘವಾಗಿ ಹನ್ನೊಂದು ವರ್ಷಗಳವರೆಗೆ ಮನೆ ಮನೆಗೂ ಭೇಟಿ ನೀಡಿ ವರದಿ ನೀಡಿದೆ. ಇದನ್ನೇ ಸಾಕಾಗಿತ್ತು ಅನಿಸುತ್ತೆ ಈ ಸರ್ಕಾರಗಳಿಗೆ. ಆದರೂ ಕೂಡ ಉದ್ದೇಶಪೂರ್ವಕವಾಗಿ ಈ ಸರ್ಕಾರಗಳು ಇನ್ನು ಮತ್ತೊಂದು ಆಯೋಗಗಳು ರಚನೆ ಮಾಡಿಕೊಂಡು ಕಾಲ ವಿಳಂಬ ಮಾಡ್ತಾರೆ. ದುರಂತ ಸರಿ. ಇದು ಹೋರಾಟಗಾರರಿಗೆ ಮಾಡ್ತಕ್ಕಂಥ ಅವಮಾನಗಳು ಇನ್ನಷ್ಟು ಸಹನೆಯನ್ನು ಪರೀಕ್ಷೆ ಮಾಡ್ತಾ ಇದೆ. ದಯವಿಟ್ಟು ಸರ್ಕಾರ ಇಂಥ ವಿಚಾರಗಳನ್ನು ಇಂಥ ವಿಚಾರಗಳನ್ನು ಸ ಗಂಭೀರವಾಗಿ ಪರಿಗಣಿಸಬೇಕು.
ಓಕೆ.
ಹೋರಾಟಗಾರರಿಗೆ ಸಕಲವಾದ ಗೌರವಗಳನ್ನು ನೀಡಬೇಕು. ಯಾಕಂದರೆ ನಾನು ಕಂಡಂಗೆ ನಾನು ನಾನು ಮೂವತ್ತೈದು ವರ್ಷದಿಂದ ನೋಡ್ತಾ ಇದ್ದೀನಿ. ಕಳೆದ ಮೂವತ್ತೈದು ವರ್ಷಗಳ ನಾನು ಯಾವಾಗ ತೊಂಬತ್ತ ಆ, ದಶಕದಿಂದ ನೋಡ್ತಾ ಇದ್ದೀನಿ. ನಾನು ಎಂಬತ್ತೈದರಿಂದ ನಾನು ಆ, ನಾನು ಯೂನಿವರ್ಸಿಟಿ ಮುಗಿದ ತಕ್ಷಣವೇ ಎಂಬತ್ತಾರು ಅನಿಸುತ್ತೆ, ನಾನು ಎಂಬತ್ತಾರು ಎಂಬತ್ತೇಳರಲ್ಲಿ ನಾನು ಯೂ ಡಿಗ್ರಿ ಮುಗಿದ ತಕ್ಷಣವೇ ಈ ಚಳುವಳಿಗಳಿಗೆ ಬಂದೆ ನಾನು. ನಾನು ಆ ಚಿಕ್ಕ ಹುಡುಗ, ನಾನು ನಮ್ಮ ಜೊತೆಲಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶಂಕರಪ್ಪನ ಆಗಿರ್ಬೋದು, ನಮ್ಮ ಸುಬ್ರಾಯಣ್ಣ ಆಗಿರ್ಬೋದು, ಇವರೆಲ್ಲ ಆಗಿನ ಕಾಲಕ್ಕೆ ಸಮುದಾಯ ಪರವಾಗಿ ಒಳ ಮೀಸಲಾತಿಗಂತಲೇ ಅವರೆಲ್ಲ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ. ಇಂಥ ಹೋರಾಟಗಳನ್ನ ನಾನು ಸಾಯ್ತೀನಿ, ಎಲ್ಲರೂ ಸಾಯ್ತಾರೆ. ಹಾಗಂತ ಹೇಳ್ಬಿಟ್ಟು ಸರ್ಕಾರ ಇದಕ್ಕೇನು ತಪ್ಪುಗಳನ್ನು ತಿದ್ದೋದಕ್ಕೆ ಈ ಹೋರಾಟಗಾರರು ಬೇಕು, ಆದರೆ ಅವರ ಶ್ರಮ ಬೇಡವೇ ಸರ್ಕಾರಕ್ಕೆ? ಇದು ನನ್ನ ಪ್ರಶ್ನೆ. ದಯವಿಟ್ಟು ಎಲ್ಲ ಹೋರಾಟಗಾರನ
ಸುಪ್ರೀಂ ಕೋರ್ಟ್ ಕೊಟ್ಟಿರುವ ಸುಪ್ರೀಂ ಕೋರ್ಟ್ ಕೊಟ್ಟಿರುವ ಆದೇಶ ಹಿನ್ನೆಲೆಯಲ್ಲಿ
ಎಲ್ಲ ಹೋರಾಟಗಾರರ ಶ್ರಮ ಮತ್ತು ಸುಪ್ರೀಂ ಕೋರ್ಟಿನ ಆದೇಶನ್ವಯ ತಕ್ಷಣವೇ ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕು ಮತ್ತು ಸರ್ ಈ ಹೋರಾಟ ಮಾಡಿರ್ತಕ್ಕಂಥ ಆ, ಮಡಿರ್ತಕ್ಕಂಥ ಎಲ್ಲ ಹೋರಾಟಗಾರರಿಗೂ ಸರ್ಕಾರದ ವ- ಗೌರವ ಸ- ಸಮರ್ಪಣೆ ಮಾಡಬೇಕು.
ಸರ್ಕಾರಿ ಆದೇಶ. ಅವರು ಈ ಮೀಸಲಾತಿ ಹೋರಾಟಕ್ಕೆ, ಅಂದರೆ ಇಂಟರ್ನಲ್ ರಿಸರ್ವೇಷನ್, ಒಳ ಮೀಸಲಾತಿಗಾಗಿ ಸುಮಾರು ಇಪ್ಪತ್ತೇಳು ವರ್ಷಗಳ ಕಾಲ ಸತತವಾಗಿ ಅನೇಕ ರೀತಿಯಲ್ಲಿ ಹೋರಾಟಗಳನ್ನು ಮಾಡ್ತಾ ಬಂದಿರೋದು. ಪತ್ರಿಕೆ ಮುಖಾಂತರ ಮತ್ತು ನಮ್ಮ ಟಿ ವಿ ಮಾಧ್ಯಮ ಮುಖಾಂತರ ನಾಡಿನ ಜನಕ್ಕೆ ಪರಿಚಿತರಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಮಾಪಣ್ಣವರು ಏನು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ, ವರ್ಗೀಕರಣಕ್ಕೆ ಅಸ್ತು, ಆಯಾ ರಾಜ್ಯಗಳಿಗೆ ಅಧಿಕಾರವನ್ನು ನೀಡಿದೆ. ಈ ರಾಜ್ಯ ಸರ್ಕಾರದಿಂದ ಆದೇಶಗಳನ್ನು ಹೊರಡಿಸೋ ಇಂಥ ಸಂದರ್ಭದಲ್ಲಿ ಅಕಾಲಿಕವಾಗಿ ಅವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು. ಮತ್ತು ಈ ಹೋರಾಟದ ಸ್ಫೂರ್ತಿ ಇನ್ನೂ ನಮ್ಮ ಸಮುದಾಯಕ್ಕೆ ಸಿಕ್ ಸಿಕ್ಕಿ ಮುಂದೆ ಕೂಡ ಈ ಹೋರಾಟವನ್ನು ಮುಂದುವರಿಸೋದಕ್ಕೆ ಅವರ ಸ್ಫೂರ್ತಿ ನಮ್ಮೆಲ್ಲರಿಗೂ ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಒಳ ಮೀಸಲಾತಿ ಬರೋದಕ್ಕೆ ಕಾರಣಭೂತರು ಮಾಪಣ್ಣ ಹದನೂರು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಶಿವಾಜಿನಗರದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ವರ್ಗೀಕರಣ ಹೋರಾಟ, ಇವತ್ತು ಆ ಹೋರಾಟ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸುಪ್ರೀಂ ಕೋರ್ಟಲ್ಲಿ ಆದೇಶ ಬರೋವರೆಗೂ ಹೋರಾಟಗಳು ಮಾಡಿದಂಥ ಒಂದು ದೊಡ್ಡ ಸಂದ ದೊಡ್ಡ ಹೋರಾಟವನ್ನು ಮಾಡಿದ್ದಾರೆ.
ಸಂದರ್ಭದಲ್ಲಿ
ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ನ್ಯಾಯ ಸಿಕ್ಕಬೇಕು, ಕೇವಲ ಎರಡು ಮೂರು ಜಾತಿಗೆ ಸಿಕ್ಕೋದು ಬೇಡ. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಡೊಕ್ಕಲ, ಮಾಸ್ತಿಂಗಿ, ಸಿಂಧಿ ನೂರ ಒಂದು ಜಾತಿಗೆ ಎಲ್ಲರಿಗೂ ನ್ಯಾಯ ಸಿಕ್ಕಬೇಕು ಅನ್ನೋ ಉದ್ದೇಶಕ್ಕೆ ಹೋರಾಟ ಮಾಡ್ತಕ್ಕಂಥ ಮಾಪಣ್ಣವರು ಸುಪ್ರೀಂ ಕೋರ್ಟ್ ಆದೇಶವನ್ನು ಕೇಳಿದ್ದಾರೆ.
ನೂರ ಒಂದು
ಆದರೆ ಸರ್ಕಾರ ಅನುಷ್ಠಾನ ತರುವಷ್ಟರಲ್ಲಿ ಅವರು ಕಾಲವಾಗಿದ್ದಾರೆ.
ಕಾಲವಾಗಿದೆ.
ಅದಕ್ಕೆ ನಾವೆಲ್ಲರೂ ಕೂಡ ಈಗಾದರೂ ಸರ್ಕಾರ ಈ ಒಂದು ಲಿಡ್ಕರ್ ಸಭಾಂಗಣದಲ್ಲಿ ನಾವು ಮಾದಿಗ ದಂಡೋರ ಜನಜಾಗೃತಿ ಸಮಿತಿಯವರು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.
ನಮ್ಮ ಕರ್ನಾಟಕ ಸರ್ಕಾರ ಮುಂದಿನ ತಿಂಗಳಲ್ಲಿ ಈ ಒಂದು ನಮನ ನುಡಿ ಕಾರ್ಯಕ್ರಮ ನಮ್ಮ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರರು ನಮ್ಮ ಸಮುದಾಯಕ್ಕೆ ನಮನ ನುಡಿ ಕಾರ್ಯಕ್ರಮ ಮಾಪಣ್ಣ ಹೆಸರ ಮೇಲೆ ಮಾಡಬೇಕಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ವಿ.
ಆದರೆ ಸಂಘಟನೆಯಲ್ಲಿ ಹೋರಾಟ ಮಾಡಿ ಅವರಿಗೆ ಆರ್ಥಿಕವಾಗಿ ಪ್ರಬಲ ಆಗದೇನೆ ಸಾ ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷ ಸಮಾಜನ ಬದಲಾವಣೆ ಮಾಡೋದಕ್ಕೆ ಸಂಸ್ಕಾರ ಕೊಡ್ತಾ, ಜ್ಞಾನ ಕೊಡ್ತಾ, ಅವರಿಗೆ ಮಾರ್ಗದರ್ಶನ ನೀಡ್ತಾ ಬಂದಂಥ ಹೋರಾಟಗಾರರು ಕಾರಣಾಂತರಗಳಿಂದ ಅವರು ಶ ಸ ಆರ್ಥಿಕವಾಗಿ ಪ್ರಬಲರಾಗದೆ ಹೋದರೆ ನೋಡಿ, ಅವ್ರಿಗೂ ಸಹ ಸರ್ಕಾರದಿಂದ ಒಂದು ವೇತನ, ನಿವೃತ್ತಿ ವೇತನವನ್ನು ಕೊಟ್ಟರೆ ಚೆನ್ನಾಗಿರ್ತದೆ. ಅದನ್ನು ಅದೂ ದಲಿತ ವರ್ಗದಲ್ಲಿ ಅಥವಾ ಹರಿಜನರಲ್ಲಿ ಅಥವಾ ಅಸ್ಪೃಶ್ಯರಲ್ಲಿ ಸೇವೆ ಸಲ್ಲಿಸಿರೋರಲ್ಲಿ ನೋಡಿ ಸರ್ಕಾರ ಅವರಿಗೆ ಒಂದು ನಿವೃತ್ತಿ ವೇತನನ ಘೋಷಣೆ ಮಾಡಿದ್ರೆ ಚೆನ್ನಾಗಿರ್ತದೆ ಅಂತೇಳಿ ಈ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೀನಿ.
ಮಾದಿಗರಿಗೆ ಮಾದಿಗರಿಗೆ.